ಸದ್ಯ Mankalu vaidyaರು ದಿನ ಬೆಳಗಾದರೆ ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಪಟ್ಟಕ್ಕೇರಲು ಎಲ್ಲೆಲ್ಲದ ಹರಸಾಹಸ ಪಡ್ತಿದ್ದಾರೆ. ಒಂದು ವೇಳೆ ನಿಮ್ಮ ಹಣದ ಪವರ್ನಿಂದ ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಪಟ್ಟಕ್ಕೇರಿದರೆ ಭಟ್ಕಳ ಕ್ಷೇತ್ರದಲ್ಲಿ ಹೇಗೆ ಸೊಸೈಟಿ ಬ್ಯಾಂಕ್ಗಳು ನಿಮ್ಮ ಕೈನಲ್ಲಿ ಸಿಲುಕಿ ಅಳಿವಿನಂಚಿಗೆ ಬಂದಂತೆ ಕೆಡಿಸಿಸಿ ಬ್ಯಾಂಕ್ ಕೂಡ ನೀವು ಸಂಪೂರ್ಣವಾಗಿ ಮುಳುಗಿಸುವುದು ಸತ್ಯ. ಕೆಡಿಸಿಸಿ ಬ್ಯಾಂಕ್ ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ನಿಮ್ಮ ವಕ್ರದೃಷ್ಟಿ ಅಲ್ಲಿ ಬೀಳದೇ ಇದ್ರೆ ಒಳ್ಳೆಯದು. ಹಾಗೆ ಬಡವರ ಮಕ್ಕಳಿಗೆ ಆಯ್ದ ಬ್ಯಾಂಕ್ಗಳಲ್ಲಿ ಯಾವುದೇ ಲಂಚ ನೀಡದೆ ಉದ್ಯೋಗ ಸಿಗಬಹುದು. ಉಸ್ತುವಾರಿ ಸಚಿವರಾದ ನಿಮ್ಮಿಂದ ಕಿಂಚಿತ್ತು ಅಭಿವೃದ್ಧಿ ಕೂಡ ಆಗಿಲ್ಲ. ಮತ್ತೆ ಮುಂದಿನ ದಿನಗಳಲ್ಲಿ ನೀವಾಗ್ಲಿ ನಿಮ್ಮಂತವರಾಗ್ಲಿ ಅಧಿಕಾರಕ್ಕೆ ಬಾರದೇ ಇದ್ರೆ ಅದೇ ಜನರಿಗೆ ಪುಣ್ಯ. ಸುಖ ಸುಮ್ಮನೆ ರಾಜಕೀಯಕ್ಕೆ ಬಂದು ಬಡವರ ತೆರಿಗೆ ದುಡ್ಡಲ್ಲಿ ಜಾತ್ರೆ ಮಾಡುವ ನಿಮ್ಮಂತವರು ದೂರ ಇದ್ರಷ್ಟೇ ಒಳ್ಳೆಯದು.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.